9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಎರಡನೇ ಅಧ್ಯಾಯ 6ರಿಂದ 14ನೇ ಶತಮಾನದಭಾರತ, ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ವಿದ್ಯಾರ್ಥಿಗಳೇ ಗಮನಿಸಿ, ಈಗ ನಾನು 2024-25ರ ಹೊಸ ಪಠ್ಯಪುಸ್ತಕದಲ್ಲಿ ಏನು ಬದಲಾವಣೆಗಳಿವೆ ಎಂಬುದನ್ನು ನೋಡಿಕೊಂಡು ನಿಮಗೆ ಈ ಪಾಠಗಳನ್ನು ಪ್ರಶ್ನೋತ್ತರಗಳನ್ನು ಮಾಡ್ತಾ ಇದ್ದೀನಿ. ಈಗ ಈ ಎರಡನೇ ಅಧ್ಯಾಯ 6ರಿಂದ 14ನೇ ಶತಮಾನದಭಾರತ. ಗುರ್ಜರ ಪ್ರತಿಹಾರ ರಜಪೂತ ಮನೆತನದ ಸ್ಥಾಪಕ ನೋಡಿ, ಲಕ್ಷಣ ಅಥವಾ ನಾಗಭಟ್ಟ ಅಂತ ಅವನ್ನ ಕರೀತಾರೆ. ಇಲ್ಲಿ ಏನಂತ ಬರೀಬೇಕು ನೀವು? ಲಕ್ಷಣ ಅಥವಾ ನಾಗಭಟ್ಟ. ಪೃಥ್ವಿರಾಜ್ ಚೌಹಾಣನು ಮೊದಲನೆಯ ತರಾಯಿನ್ ಕಾಳಗದಲ್ಲಿ ಸೋಲಿಸಿದ್ದು ಮಹಮ್ಮದ್ ಗೋರಿ. ಯಾರನ್ನ ಸೋಲಿಸಿದ ಆತ? ಮಹಮ್ಮದ್ ಗೋರಿ. ಮಹಮ್ಮದ್ ಗೋರಿಯ ಪ್ರಮುಖ ದಂಡನಾಯಕ ಕುತ್ಬುದ್ದೀನ್ ಐಬಕ್. ಪ್ರಮುಖ ದಂಡನಾಯಕ ಯಾರು? ಕುತ್ಬುದ್ದೀನ್ ಐಬಕ್. ದೆಹಲಿ ಸುಲ್ತಾನರಲ್ಲಿ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ರಜಿಯಾ ಸುಲ್ತಾನ. ರಜಿಯಾ ಸುಲ್ತಾನ. ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿ. ತುಘಲಕ್ ಕಾಲದಲ್ಲಿ ರಾಜಧಾನಿಯನ್ನು ದೆಹಲಿಯಿಂದ ವರ್ಗಾಯಿಸಿದ್ದು ದೇವಗಿರಿ. ಈಗ ಡ್ಯಾಶ್ಗೆ ವರ್ಗಾಯಿಸಲಾಯಿತು ಅಂತ ಕೊಟ್ಟಿರ್ತಾರೆ ನಿಮ್ಮ ಪುಸ್ತಕದಲ್ಲಿ, ಅಲ್ಲಿ ನೀವು ದೇವಗಿರಿ ಅಂತ ತುಂಬಬೇಕು. ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ವಿವರಿಸಿರಿ. ನೋಡಿ, ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ಏನು ಕೊಡುಗೆಯನ್ನು ನೀಡಿದ್ದಾರೆ? ಅರಸರು ಸ್ವತಃ ವಿದ್ವಾಂಸರಾಗಿದ್ದರು. ನೋಡಿ, ಇಲ್ಲಿ ಪಾಯಿಂಟ್ ಪಾಯಿಂಟ್ ಬರೆದಿದ್ವಿ. ಅರಸರು ಸ್ವತಃ ವಿದ್ವಾಂಸರಾಗಿದ್ದರು. ಭೋಜ ಮುಂಜ ಅರಸರು ಅನೇಕ ಸಾಹಿತ್ಯ ರಚಿಸಿದ್ದಾರೆ. ಭೋಜ ಮುಂಜ ಅರಸರು ಅನೇಕ ಸಾಹಿತ್ಯ ರಚಿಸಿದ್ದಾರೆ. ನಿಮ್ಗೆ ಯಾವುದಾದ್ರೂ ನೆನಪಾದರೆ ಅವನ ಕೃತಿಗಳ ಹೆಸರನ್ನು ಬರೀಬೋದು. ಮುಂಜನು ಪದ್ಮಗುಪ್ತ ಹಲಾಯುಧನಿಗೆ ಆಶ್ರಯ ನೀಡಿದ್ದನು. ನೋಡಿ, ಅವರು ಯಾವ ಯಾವ ಸಾಹಿತಿಗಳಿಗೆ ಆಶ್ರಯವನ್ನು ನೀಡಿದ್ರು ಅನ್ನೋದನ್ನು ಬರೀಬೇಕು. ಜಯದೇವನು ಗೀತ ಗೋವಿಂದವನ್ನು ಬರೆದರು. ನೋಡಿ, ಇವರ ಕಾಲದ ಪ್ರಮುಖ ಕೃತಿ ಇದು. ಜಯದೇವ ಗೀತ ಗೋವಿಂದವನ್ನು ಬರೆದನು. ಭಾರವಿಯು ಕಿರಾತಾರ್ಜುನೀಯ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಭರ್ತೃಹರಿ ರಾವಣ ವಧ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ರಾಜಶೇಖರನು ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಅನ್ನುವಂಥ ಕೃತಿಗಳನ್ನು ಬರೆದಿದ್ದಾನೆ. ಭವಭೂತಿಯು ಮಹಾವೀರ ಚರಿತ, ಉತ್ತರ ರಾಮಚರಿತ ಬರೆದಿದ್ದಾನೆ. ಕಲ್ಹಣನು ರಾಜತರಂಗಿಣಿ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಇದು ಕೂಡ ತುಂಬ ಪ್ರಮುಖವಾದ ಕೃತಿ ಇದು. ಕಲ್ಹಣನು ರಾಜತರಂಗಿಣಿ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ. ಚಾಂದ್ ಬರ್ದಾಯಿ ಪೃಥ್ವಿರಾಜ್ ರೂಸೋ ಅನ್ನುವಂಥ ಕೃತಿಯನ್ನು ಬರೆದಿದ್ದಾನೆ.
ಇವು ಮುಖ್ಯ ಕೃತಿಗಳು. ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಲ್ಲಿ ಇದನ್ನು ನೀವು ಬರಿಬೇಕು. ನೋಡಿ, 8ನೇ ಪ್ರಶ್ನೆಗೆ ಉತ್ತರವನ್ನು ನೇರವಾಗಿ ಪುಸ್ತಕದಿಂದ ನೋಡೋಣ. 8ನೇ ಪ್ರಶ್ನೆ, ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಯಾರು? ಅವನು ತನ್ನ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ ಈಗ. ನೋಡಿ, ಕಾರ್ಕೋಟ ಮನೆತನದ ಮುಖ್ಯ ದೊರೆ ಲಲಿತಾದಿತ್ಯ ಮುಕ್ತಾಪೀಡ. ಲಲಿತಾದಿತ್ಯ ಮುಕ್ತಾಪೀಡ. ನೋಡಿ, ಲಲಿತಾದಿತ್ಯನು ಜನ್ಮತಃ ಶೂರನು, ಧೀರನು, ಮಹತ್ವಾಕಾಂಕ್ಷಿಯೂ ಆಗಿದ್ದನು. ಈತ ಕನ್ಯಾಕುಬ್ಜ ಕನೌಜದ ಯಶೋವರ್ಮನನ್ನು ಯುದ್ಧದಲ್ಲಿ ಸೋಲಿಸಿ ತನ್ನ ಪರಾಕ್ರಮವನ್ನು ಮೆರೆದನು. ನಂತರ ಕಾಬೂಲ್ ಪ್ರಾಂತ್ಯವನ್ನು ಆಳುತ್ತಿದ್ದ ಶಾಹಿ ವಂಶಸ್ಥರನ್ನು ಸೋಲಿಸಿ ಆ ಪ್ರದೇಶದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದನು. ರಾಷ್ಟ್ರಕೂಟರ ಜೊತೆಯೂ ಲಲಿತಾದಿತ್ಯನು ಸ್ನೇಹ ಸಂಬಂಧಗಳನ್ನು ಬೆಳೆಸಿಕೊಂಡನು. ಪೂರ್ವದಲ್ಲಿ ತನ್ನ ಸಾಮ್ರಾಜ್ಯದ ಪ್ರಭಾವವನ್ನು ಬಂಗಾಳದವರೆಗೆ ವಿಸ್ತರಿಸಿದನು. ಚೀನಾದ ಟಾಂಗ್ ರಾಜರುಗಳ ಜೊತೆ ಸ್ನೇಹ ಸಂಪಾದಿಸಿದ ಲಲಿತಾದಿತ್ಯ ಅವರ ನೆರವು ಪಡೆದು ಟಿಬೆಟನ್ನರ ಮೇಲೆ ಯುದ್ಧ ಮಾಡಿ ಅವರ ವಶದಲ್ಲಿದ್ದ ವಾಯವ್ಯ ಭಾರತದ ಬಹಳಷ್ಟು ರಾಜ್ಯಗಳನ್ನು ಸ್ವತಂತ್ರಗೊಳಿಸಿದನು. ಅಲ್ಲದೆ ತನ್ನ ಕಾರ್ಕೋಟ ಸಾಮ್ರಾಜ್ಯವನ್ನು ಟರ್ಕಿಯವರೆಗೆ ವಿಸ್ತರಿಸಿದನು. ನೋಡಿ, ಇದೆಲ್ಲ ಆತನ ಸಾಧನೆಗಳು. ಇದರಲ್ಲಿ ಸಾಧ್ಯವಾದಷ್ಟು ನೀವು ನೆನಪಿನಲ್ಲಿಟ್ಟುಕೊಂಡು ಬರೆಯಬೇಕು. ಈಗ ಇದು 9ನೇ ಪ್ರಶ್ನೆ. 9ನೇ ಪ್ರಶ್ನೆ, ಇಲ್ತಮಶ್ನ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿರಿ. ಈಗ 8ನೇ ಪ್ರಶ್ನೆಯನ್ನು ಮತ್ತು ಉತ್ತರವನ್ನು ಪುಸ್ತಕದಿಂದ ನೋಡೋಣ. ಈಗ 9ನೇ ಪ್ರಶ್ನೆ ನೋಡಿ, ಇಲ್ತಮಶ್ನ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿರಿ. ರಾಜ್ಯವನ್ನು ಇಕ್ತಾಗಳಾಗಿ ವಿಂಗಡಿಸಿದನು. ರಾಜ್ಯವನ್ನು ಇಕ್ತಾಗಳು ಅನ್ನುವಂತಹ, ಈಗ ನಾವು ಹೇಗೆ ಜಿಲ್ಲೆಗಳು ಅಂತೇವಲ್ಲ ಹಾಗೆ ಇಕ್ತಾಗಳಾಗಿ ವಿಂಗಡಿಸಿದನು. ಆಡಳಿತ ನಿರ್ವಹಣೆಗೆ ಇಕ್ತಾದಾರರ ನೇಮಕ. ನೋಡಿ, ಇಕ್ತಾದಾರರನ್ನ ನೇಮಕ ಮಾಡಿದನು. ಈಗ ಹೆಂಗೆ DC ಅಂತ ಇರ್ತಾರಲ್ಲ ಜಿಲ್ಲೆಗೆ, ಆ ರೀತಿ ಇಕ್ತಾದಾರರು ಅಂತ ನೇಮಕವನ್ನು ಮಾಡಿದ. 40 ಸರ್ದಾರರ ಕೂಟವನ್ನು ನೇಮಕ ಮಾಡಿದ. ಬಂಗಾರ ಮತ್ತು ಬೆಳ್ಳಿಯ ನಾಣ್ಯ ಚಲಾವಣೆಯನ್ನು ಜಾರಿಗೆ ತಂದ. ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದನು. ನೋಡಿ, ಇವನ್ನು ಕೇಳಬಹುದು ಬಿಟ್ಟ ಸ್ಥಳಗಳಲ್ಲಿ ಒಂದು ವಾಕ್ಯದಲ್ಲಿ. ಇಲ್ತಮಿಷ್ನು ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದನು. ಪ್ರಧಾನಮಂತ್ರಿ, ನ್ಯಾಯಾಧೀಶರು ಸಲಹೆ ನೀಡುತ್ತಿದ್ದರು. ನೋಡಿ, ಪ್ರಧಾನಮಂತ್ರಿಗಳು, ನ್ಯಾಯಾಧೀಶರು ಅವನಿಗೆ ಆಡಳಿತದಲ್ಲಿ ಸಲಹೆಯನ್ನು ನೀಡ್ತಾ ಇದ್ರು. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳಾವುವು? 10ನೇ ಪ್ರಶ್ನೆ ಇದು.
ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳಾವುವು? ಧಾರ್ಮಿಕ ದತ್ತಿ ಇನಾಮ್ ಭೂಮಿ ರದ್ದುಗೊಳಿಸಿದನು. ನೋಡಿ, ಧಾರ್ಮಿಕ ದತ್ತಿ ಇನಾಮ್ ಭೂಮಿಯನ್ನು ರದ್ದುಗೊಳಿಸಿದನು. ಸಹಾಯಧನವನ್ನು ನಿಲ್ಲಿಸಿದನು. ಸಹಾಯಧನವನ್ನು ನಿಲ್ಲಿಸಿದನು. ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ಮಾಡಿದನು. ಗೂಢಾಚಾರ ಆಗಬೇಕಿದು. ದಕ್ಷ ಗೂಢಾಚಾರ ವ್ಯವಸ್ಥೆಯನ್ನು ಆತ ಬಲಪಡಿಸಿದ. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟವನ್ನು ಆತ ನಿಷೇಧ ಮಾಡಿದ. ಪಗಡೆ ಆಟವನ್ನು ನಿಷೇಧಿಸಿದನು. ಸರದಾರರ ಕೂಟ, ಸ್ನೇಹ ಸಮಾರಂಭಗಳನ್ನು ನಿಷೇಧಿಸಿದನು. ನೋಡಿ, ಹೀಗೆ ಆತ ಕೆಲವೊಂದು ಕಟ್ಟುನಿಟ್ಟಾದ ಕ್ರಮಗಳನ್ನು ತೆಗೆದುಕೊಂಡ. ರೈತರಿಂದ ನಿಗದಿತ ಪ್ರಮಾಣದ ತೆರಿಗೆ ಸಂಗ್ರಹ, ಅಂದರೆ ಇಷ್ಟು ಬೆಳೆಗೆ ಇಷ್ಟು ಪ್ರಮಾಣದ ತೆರಿಗೆಯನ್ನು ಕೊಡಬೇಕು ಅಂತ ರೈತರಿಂದ ನಿಗದಿತ ಪ್ರಮಾಣದ ತೆರಿಗೆಯನ್ನು ಸಂಗ್ರಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಇವು ಅಲಾವುದ್ದೀನ್ ಖಿಲ್ಜಿಯು ಆಡಳಿತದಲ್ಲಿ ಮಾಡಿದಂಥ ಸುಧಾರಣೆಗಳು. ಇನ್ನು 11ನೇ ಪ್ರಶ್ನೆ ನೋಡಿ. 11ನೇ ಪ್ರಶ್ನೆ ಇದು. ಮೊಹಮ್ಮದ್ ಬಿನ್ ತುಘಲಕ್ ಜಾರಿಗೊಳಿಸಿದ ಸುಧಾರಣೆಗಳಾವುವು? ನೋಡಿ, ಕಂದಾಯ ಸುಧಾರಣೆಗಳಲ್ಲಿ ಕೃಷಿ ಇಲಾಖೆ ಸ್ಥಾಪನೆ, ತಕಾವಿ ಸಾಲ, ದೋಆಬ್ ಪ್ರದೇಶದ ರೈತರ ಮೇಲೆ ಅಧಿಕ ತೆರಿಗೆ, ರಾಜಧಾನಿ ವರ್ಗಾವಣೆ. ನೋಡಿ, ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆಯನ್ನು ಮಾಡಿದ. ಸಾಂಕೇತಿಕ ನಾಣ್ಯ ಪ್ರಯೋಗ ಮಾಡಿ ನೋಡಿದ ಆತ. ದಿನಾರ್ ಎಂಬ ಬಂಗಾರದ ಮತ್ತು ಅದಲಿ ಎಂಬ ಬೆಳ್ಳಿಯ ನಾಣ್ಯವನ್ನು ಆತ ಜಾರಿಗೆ ತಂದ. ತಾಮ್ರ ಮತ್ತು ಹಿತ್ತಾಳೆ ನಾಣ್ಯವನ್ನು ಕೂಡ ಪ್ರಯೋಗಕ್ಕೆ ತಂದ. ಇನ್ನು 12ನೇ ಪ್ರಶ್ನೆ ನೋಡಿ, ಇದು 12ನೇ ಪ್ರಶ್ನೆ. ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳಾವು ವಿವರಿಸಿರಿ. ಇಂಡೋ ಇಸ್ಲಾಮಿಕ್ ಶೈಲಿ, ಕಮಾನು, ಗುಮ್ಮಟಗಳು ಹಾಗೂ ಮಿನಾರಗಳು, ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದರಸ, ಧರ್ಮಶಾಲೆಗಳ ನಿರ್ಮಾಣ. ದೆಹಲಿಯಲ್ಲಿ ಕುವತ್ ಉಲ್ ಇಸ್ಲಾಂ ಮಸೀದಿ, ಕುತುಬ್ ಮಿನಾರ್, ಅಲೈ ದರ್ವಾಜ, ಜಮಾಯಿತ್ ಖಾನಾ ಮಸೀದಿ ಇವನ್ನೆಲ್ಲ ಅವರು ನಿರ್ಮಾಣ ಮಾಡಿದರು. ಇದು ಮೊದಲನೇ ಪಾಣಿಪತ್ ಕದನದ ಪರಿಣಾಮಗಳೇನು? 13ನೇ ಪ್ರಶ್ನೆ ಇದು. ಮೊದಲನೇ ಪಾಣಿಪತ್ ಕದನದ ಪರಿಣಾಮಗಳೇನು? ಬಾಬರ್ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿದನು. ಬಾಬರ್ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ನೋಡಿ, ಬಾಬರ್ನು ಇಬ್ರಾಹಿಂ ಲೋಧಿಯನ್ನ ಸೋಲಿಸಿದ ಮತ್ತು ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಇದೊಂದು ಹೆಚ್ಚಿನ ಪ್ರಶ್ನೆ ನೋಡಿ ಇದೆ. ನೋಡಿ ಇಲ್ಲಿ, ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದ ಪ್ರಮುಖ ಅರಸರನ್ನು ಪಟ್ಟಿ ಮಾಡ್ರಿ ಅಂತಂದ್ರೆ ರಾಜ ದುರ್ಲಭವರ್ಧನ, ದುರ್ಲಭಕ, ಚಂದ್ರಾಪೀಡ, ವಜ್ರಾದಿತ್ಯ, ತಾರಾಪೀಡ, ಉದಯಾದಿತ್ಯ, ಲಲಿತಾದಿತ್ಯ, ಮುಕ್ತಾಪೀಡ. ಈತನೇ ಅತ್ಯಂತ ಮುಖ್ಯವಾದ ದೊರೆ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಯನ್ನು ಕೇಳಿ. ಎಲ್ಲರಿಗೂ ವಂದನೆಗಳು.